ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. Upcoming two thousand twenty six ಅಲ್ಲಿ ಮೋಸ್ಟ್ ಎಕ್ಸ್ಪೆಕ್ಟೆಡ್ ನೇಮಕಾತಿ ಅಧಿಸೂಚನೆಗಳು ಯಾವುದು ಅಂತೇಳಿ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಇದ್ರ ಬಗ್ಗೆ ನಾನು ಮಾಹಿತಿಯನ್ನ ನೀಡಲೇಬೇಕು. ಅಂಡ್ ಇನ್ನೊಂದು ಇಂಪಾರ್ಟೆಂಟು, ಈಗ ಡಿಸೆಂಬರ್ ಒಂದನೇ ತಾರೀಕು ಏನು ಧಾರವಾಡದಲ್ಲಿ ಹೋರಾಟ ನಡೀತಾ ಇದೆ ಈ ನೇಮಕಾತಿ ಮತ್ತು ವಯೋಮಿತಿ ಸಡಿಲಿಕೆಗಾಗಿ. ಸೊ ಎಲ್ಲರೂ ಕೂಡ ಅದನ್ನ ಬೆಂಬಲಿಸಿ. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತಂದ್ರೆ, ಈ ಒಂದು ನೋಟಿಫಿಕೇಶನ್ಗಳು ವಿಷಯದಲ್ಲಿ ತುಂಬಾ ಜನ ಕೇಳ್ತಾ ಇದ್ರು, ವಿ ಎ ಒ ಯಾವಾಗ ಆಗುತ್ತೆ, ಪಿ ಸಿ ಯಾವಾಗ ಆಗುತ್ತೆ, ಪಿ ಎಸ್ ಐ ಯಾವಾಗ ಆಗುತ್ತೆ, Forest department, agriculture department, revenue ಮತ್ತೆ ಆರೋಗ್ಯ ಇಲಾಖೆದ ಎಲ್ಲ ನೇಮಕಾತಿಗಳು ಯಾವಾಗ ಆರಂಭ ಆಗುತ್ತೆ, P S I especially. And ಒಂದೊಂದು ಸತ್ಯ, ಸರ್ಕಾರ ಇಷ್ಟೊತ್ತಿಗಾಗಲೇ ಒಳ ಮೀಸಲಾತಿ ಪ್ರಕ್ರಿಯೆನ ಮುಗಿಸಿ ಎಲ್ಲವನ್ನ ಮಾಡಿದ್ರೆ ಎಲ್ಲರೂ ಕೂಡ ಅಂದುಕೊಂಡಂತೆ ನೋಟಿಫಿಕೇಶನ್ ಆಗಿರ್ತಿತ್ತು, ಪರೀಕ್ಷೆನ ಬರೀತಾ ಇದ್ರಿ. ಬಟ್ ಏನ್ ಮಾಡೋದು, ಈ ಒಂದು ಒಳ ಮೀಸಲಾತಿಯ ವಿಳಂಬದಿಂದಾಗಿ ಹಲವಾರು ಕಾರಣಗಳಿಂದಾಗಿ ನೋಟಿಫಿಕೇಶನ್ಗಳು ಇನ್ನೂ ಕೂಡ ತಡ ಆಗ್ತಾ ಇದೆ. ಎಸ್ಪೆಷಲಿ Police ಕಾನ್ಸ್ಟೇಬಲ್ ಹುದ್ದೆ ಆಕಾಂಕ್ಷಿಗಳು, ದಯವಿಟ್ಟು ನೀವು ಯಾರು ಕೂಡ ಹತಾಶೆಗೆ ಒಳಗಾಗೋದು ಬೇಡ, ಆಯ್ತಾ? ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ ನಿಮಗೆ ಶೋರ್ ನೋಟಿಫಿಕೇಶನ್ ಆಗುತ್ತೆ. ಅಂಡ್ Police ಸಬ್ ಇನ್ಸ್ಪೆಕ್ಟರ್ದು ಕೂಡ ಅಷ್ಟೇ, ಸದ್ಯಕ್ಕೆ ಅದು <clears throat> ಆರ್ಥಿಕ ಇಲಾಖೆಯಿಂದ ಎಷ್ಟು ಹುದ್ದೆಗಳ ಭರ್ತಿಗೆ ಅನುಮತಿ ಅನ್ನೋದು ಇನ್ನೂ ಸ್ಪಷ್ಟ ಇಲ್ಲ. ಹಾಗಾಗಿ ಒಟ್ಟು ಆರ್ನೂರು ಹುದ್ದೆಗಳು ಖಾಲಿ ಇರುವಂತದ್ದು, ಅದರಲ್ಲಿ ಮುನ್ನೂರು ಹುದ್ದೆಗಳನ್ನಾದರೂ ಸದ್ಯಕ್ಕೆ ಭರ್ತಿ ಮಾಡಿಕೊಳ್ಳಬೇಕಾದಂತ ಅವಶ್ಯಕತೆ ಇದೆ. ಅಂಡ್ ಅದರ ಜೊತೆ ಆರೋಗ್ಯ ಇಲಾಖೆಯಲ್ಲೂ ಕೂಡ ಬೇರೆ ಬೇರೆ ಹುದ್ದೆಗಳು ಖಾಲಿ ಇದೆ. ಅಂಡ್ ಕಂದಾಯ ಇಲಾಖೆ, ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಅತಿ ಹೆಚ್ಚು SDA ಮತ್ತು ಎಫ್ ಡಿ ಎ ಹುದ್ದೆಗಳು ಖಾಲಿ ಇದೆ. ಅದು ಕೂಡ ಈಗಾಗಲೇ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ, ಅದು ಕೂಡ ಭರ್ತಿ ಆಗಬೇಕು. ಅಂಡ್ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಎಕ್ಸೈಸ್ ಗಾರ್ಡ್ ಈ ಎರಡೂ ಕೂಡ ಕೆ ಪಿ ಎಸ್ ಸಿ ಇಂದ ಆಗುವಂತ ನೋಟಿಫಿಕೇಶನ್ಗಳು. ಸೊ ಇವೆಲ್ಲ most expected next two thousand twenty six ನ ನೋಟಿಫಿಕೇಶನ್ಸ್. ಯಾಕೆ ನಾನು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ ನೋಟಿಫಿಕೇಶನ್ಸ್ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನೋಡಿ, ಕೆಲವೊಂದಿಷ್ಟಕ್ಕೆ ಈಗ ಏನು ಅಪ್ರೂವ್ ಸಿಕ್ಕಿಲ್ಲ ಆರ್ಥಿಕ ಇಲಾಖೆಯಿಂದ, ಅದು ಬಜೆಟ್ ಆದ್ಮೇಲೆ ಅಂದ್ರೆ ಫೆಬ್ರವರಿ ಮಾರ್ಚ್ ಅದಾದ್ಮೇಲೆ ಅವಕ್ಕೆ ಅನುಮತಿಗಳನ್ನು ಕೊಟ್ಟು. ಅಂಡ್ ಈ ಸರ್ಕಾರ ಮಾಡಿರುವಂತ ಒಂದು ತಪ್ಪು, ಈ ಮೀಸಲ ಏನಿದೆ ಹುದ್ದೆಗಳ ಭರ್ತಿಗೆ ಒಂದಿಷ್ಟು ಫಂಡ್ ಅನ್ನ ತೆಗೆದಿಡಬೇಕಾಗತ್ತೆ, ಅದು ಕೂಡ ಆಗಿಲ್ಲ ಅನ್ನುವಂಥ ಒಂದು ಮಾಹಿತಿ ಇದೆ. ಹಂಗಾಗಿ ಅದನ್ನ ಕೂಡ ಇವರು ಕ್ರೋಢೀಕರಿಸಿ ಎಲ್ಲವನ್ನ ಮಾಡಿ ನೋಟಿಫಿಕೇಶನ್ ಮಾಡ್ತಾರೆ. ಅಂಡ್ Police ಕಾನ್ಸ್ಟೇಬಲ್ ಹುದ್ದೆ ಅಂತೂ ತುಂಬಾ ಮೋಸ್ಟ್ ಎಕ್ಸ್ಪೆಕ್ಟೆಡ್, ತುಂಬಾ ಆಸ್ಪಿರೆಂಟ್ಸ್ ನನಗೆ ಪ್ರತಿನಿತ್ಯವೂ ಕೂಡ ಮೆಸೇಜ್ ಮಾಡಿ ಕಾಲ್ ಮಾಡಿ ಕೇಳ್ತಾ ಇರ್ತಾರೆ, ಸರ್ ಅಟ್ಲೀಸ್ಟ್ ನೋಟಿಫಿಕೇಶನ್ month ಆದ್ರೂ ಹೇಳಿ ಎಕ್ಸ್ಪೆಕ್ಟೆಡ್, ನಾವು ಪ್ರಿಪ್ರೇಷನ್ ಮಾಡ್ತೀವಿ, ಇಲ್ಲ ಬೇರೆ ಏನಾದ್ರೂ ಕೆಲಸ ಮಾಡ್ಕೊಂಡು ಓದ್ತೀವಿ ಅಂತ ತುಂಬಾ ಪ್ರಾಬ್ಲಮ್ಸ್ ಹೇಳ್ಕೊಳ್ತಿರ್ತಾರೆ. ಸೊ ಅದಕ್ಕೆ ದಯವಿಟ್ಟು ಯಾರು ಕೂಡ ಹತಾಶೆ ಒಳಗಾಗಬೇಡಿ, ನಿಮ್ಮ ತಯಾರಿಯನ್ನು ಮುಂದುವರಿಸಿ. ಅಂಡ್ ಈ ಪ್ರಿಪ್ರೇಷನ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ಗಳು, ಕೆಲವೊಂದು ಪ್ರಾಬ್ಲಮ್ಗಳಿರುತ್ತೆ, ಅಂಥವನ್ನ ಸರಿ ಮಾಡಿ ಇಟ್ಕೊಂಡಿರಿ. ಎಲ್ಲ ಒಂದು ತಯಾರಿ ನಿಮ್ಮ ಕಡೆಯಿಂದ ಆಗಿರಲಿ. ಇನ್ನು ನೋಟಿಫಿಕೇಶನ್ ಮಾಡೋದೊಂದು ಸರ್ಕಾರದ ಕೆಲಸ. ಅಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್, ಇದು ಕಳೆದ ಹಲವಾರು ವರ್ಷಗಳಿಂದ ನೋಟಿಫಿಕೇಶನ್ ಆಗಿಲ್ಲ. ಎಕ್ಸೈಸ್ ಗಾರ್ಡ್ ಹುದ್ದೆ ಕೂಡ ಅಂದ್ರೆ ಎಕ್ಸೈಸ್ ಕಾನ್ಸ್ಟೇಬಲ್ ಅಂತೇಳಿ ಕರೀತಾರೆ ಈಗ. ಸೊ ಅದು ಹುದ್ದೆ ಕೂಡ, ಇವೆಲ್ಲವೂ ಕೂಡ ಮೋಸ್ಟ್ ಎಕ್ಸ್ಪೆಕ್ಟೆಡ್. ಆ್ಯಂಡ್ ಎಲ್ಲದಕ್ಕೂ ಕೂಡ ನೀವು ಸಿಲೆಬಸ್ಸನ್ನು ರೆಡಿ ಮಾಡ್ಕೊಳ್ಳಿ, ಪ್ರಿಪ್ರೇಷನ್ ಮಾಡಿ, ನಿಮ್ಮ ತಯಾರಿ ಹಂಡ್ರೆಡ್ ಪರ್ಸೆಂಟ್ ಇರಲಿ, ನೋಟಿಫಿಕೇಶನ್ ಆಗೋದು ಆಗುತ್ತೆ. ಆ್ಯಂಡ್ ಅದರ ಜೊತೆ Police ಸಬ್ ಇನ್ಸ್ಪೆಕ್ಟರ್, ತುಂಬ ಜನ ಆಸ್ಪಿರೆಂಟ್ಸ್ ಇದಂತೂ ವೇಟ್ ಮಾಡ್ತಾ ಇದ್ದಾರೆ Police ಸಬ್ ಇನ್ಸ್ಪೆಕ್ಟರ್ ಹುದ್ದೆಯ ನೇಮಕಾತಿಗಾಗಿ, ಅದು ಕೂಡ ಆಗುತ್ತೆ. ಆ್ಯಂಡ್ ಅದರ ಜೊತೆ V A O, village administration officer, ಅಂದರೆ ಗ್ರಾಮಾಡಳಿತಾಧಿಕಾರಿ ಹುದ್ದೆದು ಐನೂರು ಹುದ್ದೆಗಳು ಖಾಲಿ ಇರುವಂಥದ್ದು. ಸೊ ಅದಕ್ಕೂ ಕೂಡ ಭರ್ತಿಗೆ ನೇಮಕಾತಿ ಅಧಿಸೂಚನೆ ಆಗುತ್ತೆ, ಕೆ ಇ ಎ ಕಡೆಯಿಂದನೇ ಆಗುತ್ತೆ. ಅದು ಕೂಡ ಅತ್ಯಂತ ವೇಗವಾಗಿ ನಡೀತಾ ಇದೆ ಪ್ರೊಸೆಸ್ ಎಲ್ಲ, ತುಂಬ ಕಡಿಮೆ ಸಮಯದಲ್ಲಿ ನೋಟಿಫಿಕೇಶನ್ ಮಾಡ್ತಾರೆ, ಎಕ್ಸಾಮ್ ಕೂಡ ಆಗುತ್ತೆ. ಆ್ಯಂಡ್ ಅದಕ್ಕಿಂತ ಮುಖ್ಯವಾಗಿ ವಿ ಎ ಒ ಯಾರೆಲ್ಲ ತಯಾರಿ ಮಾಡ್ತಾ ಇದ್ದೀರಾ, ನೀವು ಸದ್ಯಕ್ಕೆ ಜಾಸ್ತಿ ಪ್ರಿಪ್ರೇಷನ್ ಕಡೆ ಗಮನ ಕೊಡಿ. ಯಾಕಂದರೆ ತುಂಬ ಫಾಸ್ಟ್ ಆಗಿ ಪ್ರೊಸೆಸನ್ನು ಮುಗಿಸ್ಕೊಡ್ತಾರೆ ಗ್ರಾಮಾಡಳಿತಾಧಿಕಾರಿ ಹುದ್ದೆದು. ಆ್ಯಂಡ್ Police ಕಾನ್ಸ್ಟೇಬಲ್ ಹುದ್ದೆದು ಕೂಡ ಅಷ್ಟೇ, ಕೆ ಎ ಅವರೇ ಈ ಸಾರಿ ಪರೀಕ್ಷೆ ನಡೆಸೋದು. ಹಲವಾರು ಬದಲಾವಣೆಗಳು ಒಂದಿಷ್ಟು ಇರುತ್ತೆ ಪ್ರಶ್ನೆ ಪತ್ರಿಕೆ ವಿಷಯದಲ್ಲಿ, ಅದನ್ನು ಹೊರತುಪಡಿಸಿ ಬೇರೆ ಏನೂ ಚೇಂಜಸ್ ಇರಲ್ಲ. And age relaxation five years ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಸದ್ಯಕ್ಕಂತೂ ತ್ರೀ ಇಯರ್ಸ್ ಇದೆ. ಸೊ ಅದನ್ನು ಸರಿಯಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಏನೇನೆಲ್ಲ ನೋಟಿಫಿಕೇಶನ್ ಎಕ್ಸ್ಪೆಕ್ಟೆಡ್ ಇವೆ ಆಲ್ರೆಡಿ ನಿಮಗೆ ಮಾಹಿತಿ ಇದೆ, ಆ ತಯಾರಿಯನ್ನು ನೀವು ಮಾಡಿ. ಇನ್ನೊಂದು S D F D ಹುದ್ದೆ ಆಕಾಂಕ್ಷಿಗಳಂತೂ ತುಂಬ ಜನ ಓಲ್ಡ್ ಆಸ್ಪಿರೆಂಟ್ಸ್ ಇದ್ದಾರೆ, ತುಂಬ ಜನ ಕಾಯ್ತಾ ಇದ್ದಾರೆ. ಬಟ್ ಸಿಲೆಬಸ್ ಬದಲಾವಣೆ ಕೆ ಪಿ ಎಸ್ ಇದು ಅದು ಇನ್ನೂ ಅಪ್ಡೇಟ್ ಇಲ್ಲ. But K E A S D F D ನಿಮಗೆ ಗೊತ್ತೇ ಇದೆ, paper one G K, paper two communication. So ಹಂಗಾಗಿ ಹುದ್ದೆಗಳ ತಯಾರಿ ಏನಿದೆ, ನಿಮ್ಮ ಕನಸಿನ ಹುದ್ದೆ ಅಂತ ಒಂದಿರುತ್ತೆ. ಸೊ ಅದಕ್ಕೆ ನಿಮ್ಮ ಡ್ರೀಮ್ ಜಾಬ್ ಅದನ್ನು ನೀವು ಫುಲ್ಫಿಲ್ ಮಾಡ್ಕೋಬೇಕು ಅಂದರೆ ನಿಮ್ಮ ತಯಾರಿಯನ್ನು ಜೆನ್ಯೂನ್ ಆಗಿ ಮಾಡಿ, ಯಾವ ಕಾರಣಕ್ಕೂ ಭರವಸೆ ಕಳ್ಕೊಂಡು ಕೂತ್ಕೋಬೇಡಿ. ಆ್ಯಂಡ್ ಧಾರವಾಡಕ್ಕೆ ಹೋಗುವಲ್ಲ, ವಿಜಯಪುರಕ್ಕೆ ಹೋಗುವಲ್ಲ, ಬೆಂಗಳೂರಿಗೆ ಹೋಗುವಲ್ಲ, ಎಲ್ಲಿದ್ದೀರಾ ಅಲ್ಲೇ ಕೂತ್ಕೊಂಡು ಫಸ್ಟು ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡಿ. ನಿಮ್ಮ ಪುಸ್ತಕಗಳ ಕಲೆಕ್ಷನ್, ಏನೇನು ಬುಕ್ಸ್ಗಳು ತೆಗೆದುಕೊಳ್ಬೇಕು, ಯಾವ್ದ್ಯಾವ್ದೆಲ್ಲ ಓದಬೇಕು ಅನ್ನೋದನ್ನ ಸ್ವಲ್ಪ ಕರೆಕ್ಟಾಗಿ ಮಾಹಿತಿಯನ್ನು ಪಡ್ಕೊಳ್ಳಿ. ಆ್ಯಂಡ್ ಆನ್ಲೈನಲ್ಲಿ ಫ್ರೀಯಾಗಿ ಕ್ಲಾಸ್ ಮಾಡುವಂಥ ಎಜುಕೇಟರ್ಸ್ಗಳಿಗೆ ಬೆಂಬಲ ಕೊಡಿ, ಅವರ ಕ್ಲಾಸಸ್ಗಳನ್ನ ಕೇಳಿ. ತುಂಬ ಜನ ಇದ್ದಾರೆ ಒಳ್ಳೊಳ್ಳೆ ಕ್ಲಾಸ್ ಮಾಡ್ತಾನೆ, ಸೊ ಅಂಥವನ್ನೆಲ್ಲ ಯುಟಿಲೈಸ್ ಮಾಡ್ಕೊಳ್ಳಿ. ಉಚಿತವಾಗಿ ಏನೇನೆಲ್ಲ ಸಿಗುತ್ತೆ ಅದನ್ನು ಸರಿಯಾಗಿ ಬಳಸ್ಕೊಂಡು ತಯಾರಿಯನ್ನು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಮಾಡಿ, ಖಂಡಿತವಾಗಿ ಯಶಸ್ಸು ಸಿಗುತ್ತೆ. ಆ್ಯಂಡ್ ಕಳ್ಕೊಂಡ ಮೇಲೆ ಪಶ್ಚಾತ್ತಾಪ ಪಡೋದು ಬೇಡ. ಒಂದು ಬಾರಿ ಅವಕಾಶಗಳು ಸಿಗುತ್ತೆ ಅಷ್ಟೇ, ಮತ್ತೆ ಮತ್ತೆ ಸಿಗಲ್ಲ. ಈಗ ಅವಕಾಶಗಳು ಕೈ ತಪ್ಪಿ ಹೋದ ಮೇಲೆ ನಾವು ಯೋಚನೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಮರಳಿ ಬರಲ್ಲ. ಕಳೆದ ಬಾರಿ ಸಿ ಟಿ ಆಯಿತು, ವಿ ಎ ಆಯಿತು, ಅಕೌಂಟ್ ಅಸಿಸ್ಟೆಂಟ್ ಆಯಿತು, ಸ್ಯಾಡ್ ಆಯಿತು, ತುಂಬ ಎಕ್ಸಾಮ್ಸ್ ಆಯಿತು. ಬಟ್ ಅವಾಗ ಕೆಲವರು ಪಿ ಡಿ ಒ ಆಯಿತು, ಯಾವುದೋ ಕಾರಣಕ್ಕೂ ಸರಿಯಾಗಿ ತಯಾರಿ ಮಾಡಿರಲ್ಲ, ಪರೀಕ್ಷೆ ಬರೆದು ವಿಫಲರಾಗಿರ್ತಾರೆ. ಅಗೇನ್ ಈಗ ಮತ್ತೊಂದು ಅವಕಾಶ ಇದೆ, ಸ್ವಲ್ಪ ಸರಿಯಾಗಿ ಕ್ರಮಬದ್ಧವಾಗಿರಿ. ಆ್ಯಂಡ್ ನೆಗೆಟಿವ್ ಮೈಂಡ್ಸೆಟ್ ಪೀಪಲ್ಸ್ನ ನಿಮ್ಮ ಹತ್ರ ಬಿಟ್ಕೊಳ್ಬೇಡಿ. ಈಗ ಕೆಲವರು ಹೆಂಗೆ ಅಂತಂದ್ರೆ, ನೀವು ಒಂದು ಹುದ್ದೆಗೆ ತಯಾರಿ ಮಾಡ್ತಾ ಇರ್ತೀರ, ಸರಿಯಾಗಿ ಒಂದು ಗುರಿ ಇಟ್ಕೊಂಡು ನಾನು ಪಿ ಎಸ್ ಐ ಆಗಬೇಕು, ಸುಮ್ಮ ಸುಮ್ಮನೆ ಓವರ್ ಥಿಂಕ್ ಮಾಡೋ ಮೂಲಕ ನಿಮ್ಮ ಮೈಂಡನ್ನು ಹಾಳು ಮಾಡುವಂಥದ್ದು. ಅದಾಗುತ್ತಾ, ಹಂಗಾಗುತ್ತೆ, ಹಿಂಗಾಗುತ್ತೆ. ಸೊ ಅಂಥವರಿಂದ ದೂರ ಇದ್ದು ನೀವು ಹಾನೆಸ್ಟ್ ಆಗಿ ಎಫರ್ಟ್ ಹಾಕಿ, ಆಗಿಲ್ಲ ಅಂದರೆ ಅದು ನಿಮ್ಮ ಫಲಾನುಫಲ ಪ್ರಯತ್ನ ಮಾತ್ರ ನೀವು ಮಾಡಿ. ಸೊ ಯಾವುದೇ ಕಾರಣಕ್ಕೂ ಧೃತಿಗೆಡಬೇಡಿ, ನಂಬಿಕೆಯನ್ನು ಕಳೆದುಕೊಳ್ಳಬೇಡಿ. ನಿಮ್ಮ ಜೊತೆ ನಿಮ್ಮ ಪರಿಶ್ರಮ ಇದ್ದರೆ ಗೆಲುವು ಖಂಡಿತವಾಗಿ ಸಿಗುತ್ತೆ. ಆ್ಯಂಡ್ ಪಿ ಎಸ್ ಐ ಪರೀಕ್ಷೆ ಸಿದ್ಧತೆ, ಇನ್ನು ಕೆಲವರು ಕೋಚಿಂಗ್ ಈ ಟೈಮಲ್ಲಿ ಕೋಚಿಂಗ್ ಜಾಯ್ನ್ ಆಗೋಕ್ಕೂ ನೋಡ್ತೀರಾ, ಪರವಾಗಿಲ್ಲ, ಜಾಯ್ನ್ ಆಗೋಗಿದ್ರೆ ಹಾಗೆ. ಬಟ್ ನಿಮಗೆ ಬೇಡ, ಸೆಲ್ಫ್ ಸ್ಟಡಿನೇ ಮಾಡೋಣ ಅನಿಸಿದ್ರೆ ಖಂಡಿತವಾಗಿಯೂ ಮನೆಯಲ್ಲಿ ಅಥವಾ ಎಲ್ಲಾದ್ರೂ ನೀವು ರೂಮ್ ಮಾಡಿರ್ತೀರಾ, ಲೈಬ್ರರಿ ಮಾಡಿರ್ತೀರ, ಅಲ್ಲೇ ಕೂತ್ಕೊಂಡು ಓದಿ ಹೊರತು ಸಡನ್ನಾಗಿ ಡಿಸಿಷನ್ಸ್ನ ಚೇಂಜ್ ಮಾಡ್ಕೊಳ್ಬೇಡಿ. ಒಂದು ಹುದ್ದೆ ಕರೆಕ್ಟಾಗಿ ಒಂದು ನಿರ್ದಿಷ್ಟ ಹುದ್ದೆಯ ಮೇಲೆ ಫೋಕಸ್ ಮಾಡಿ. ಮಲ್ಟಿಪಲ್ ಪಿ ಸಿ ಆದರೆ ಹೋಗೋಣ, ವಿ ಆದರೆ ಹೋಗೋಣ, ಬೇರೆ ಆದರೆ ಬರೆಯೋಣ, ಈ ಥರ ಮೊದಲೇ ನೀವು ಗೊಂದಲವನ್ನು ಇಟ್ಕೊಳ್ಬೇಡಿ. ಇಷ್ಟು ಕ್ಲಿಯರ್ ಕಾನ್ಸೆಪ್ಟ್ ನಿಮ್ಮ ತಲೆಯಲ್ಲಿದ್ದರೆ ಖಂಡಿತವಾಗಿ ಈ ಬಾರಿ ಯಶಸ್ಸನ್ನು ಪಡಿತೀರಾ ಅಂತ ಹೇಳ್ತಾ ಧನ್ಯವಾದ.